ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಮೈಸೂರು ಮಲ್ಲಿಗೆ ದೋಸೆ ಅನ್ನೋ ದೋಸೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಚಾಮರಾಜನಗರ, ಮದ್ದೂರು ಈ ಕಡೆ ಮಾಡುವಂಥ ಒಂದು ವಿಶೇಷವಾದ ಮೃದುವಾದ, ಹೆಸರಿಗೆ ತಕ್ಕಂಗೆ ಮಲ್ಲಿಗೆ ಥರನೇ ಇರುವಂಥ ಒಂದು ದೋಸೆ ರೆಸಿಪಿ. ಈಗ ಶುರು ಮಾಡೋಣ. ಮಲ್ಲಿಗೆ ದೋಸೆಗೆ ಈ ಕಪ್ಪನ್ನು ಅಳತೆಗೆ ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ 4 ಕಪ್ಪು ಅಕ್ಕಿ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿನೇ ಹಾಕ್ತಾಯಿದ್ದೀನಿ. ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿ ಕೂಡ ಹಾಕ್ಕೋಬೋದು. 2 ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಮೆಂತ್ಯ, ಕಾಯಿ ತುರಿ 4 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ರುಬ್ಬು ಬೇಕಾದರೆ ಇದನ್ನು ಸೇರಿಸಿ ಹಾಕ್ತಾಯಿದ್ದೀನಿ. ಈಗ ಸದ್ಯಕ್ಕೆ ಇದಿಷ್ಟು ಐಟಮ್ಸ್ನ ತೊಳೆದ್ಬಿಟ್ಟು ನೆನೆ ಹಾಕ್ತೀನಿ. 5 ಅವರ್ಸ್ ನೆನಿಬೇಕು. 3 ಸಲ ತೊಳೆದಿದ್ದೀನಿ ಎಲ್ಲ ಸಾಮಗ್ರಿಗಳನ್ನ. ಈಗ ಫ್ರೆಶ್ ನೀರು ಹಾಕ್ಬಿಟ್ಟು 5 ಅವರ್ಸ್ ನೆನೆಯೋದಕ್ಕೆ ಬಿಡ್ತೀನಿ. ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಮೂರನ್ನು 5 ಗಂಟೆ ಕಾಲ ನೆನೆಸಿಟ್ಟಿದ್ದೆ. ಅದನ್ನು ಈಗ ಗ್ರೈಂಡ್ ಮಾಡಿ, ನುಣ್ಣಗೆ ಗ್ರೈಂಡ್ ಮಾಡಿ ಆಯಿತು. ಇನ್ನು ಕಾಯಿ ತೋರಿಸಿದ್ನಲ್ಲ, 4 ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಅದನ್ನು ಕೂಡ ಈಗ ಮಿಕ್ಸರ್ನಲ್ಲಿ ನುಣ್ಣಗೆ ರುಬ್ಕೊಳ್ತೀನಿ. ರುಬ್ಬಿರೋ ಈ ಹಿಟ್ಟಲ್ಲಿ 1 ಸೌಟಷ್ಟು ಹಿಟ್ಟನ್ನು ತೆಕ್ಕೊಂಡು ಬಾಣಲಿನಲ್ಲಿ ಈ 1 ಸೌಟು ಹಿಟ್ಟು ಲೆಕ್ಕದಲ್ಲಿ 6 ಸೌಟಷ್ಟು ನೀರು ಹಾಕಿದ್ದೀನಿ. ಗಂಜಿ ರೆಡಿ ಮಾಡ್ಕೊಳ್ಳೋಣ. ಇದನ್ನು ಸ್ಟವ್ ಮೇಲಿಟ್ಟು ಗಂಜಿ ಮಾಡ್ಕೊಳ್ಳೋಣ. ಇದಕ್ಕೆ ಅವಲಕ್ಕಿ ಆಗಲಿ ಪುರಿ ಆಗಲಿ ಏನೂ ಹಾಕಲ್ಲ. ಈ ಗಂಜಿ ಹಾಕೋದ್ರಿಂದನೇ ಆ ಸಾಫ್ಟ್ನೆಸ್ಸು, ಫ್ಲಫಿನೆಸ್ ಎಲ್ಲ ಬರುತ್ತೆ. ಇದನ್ನು ಒಂದೇ ಒಂದು ನಿಮಿಷನೂ ಕೈ ಬಿಡದೆ ಮಿಕ್ಸ್ ಮಾಡ್ತಾನೇ ಇರಬೇಕು. ಒಂದು ನಿಮಿಷ ಕೈ ಬಿಟ್ಟರು ಗಂಟಾಗುತ್ತೆ, ಬೇಗ ಆಗಿಬಿಡುತ್ತೆ. ತುಂಬ ಟೈಮ್ ಏನು ತಗೊಳ್ಳಲ್ಲ ಗಂಜಿ ಆಗೋದಕ್ಕೆ. 1 ಸೌಟು ಹಿಟ್ಟಿಗೆ 6 ಸೌಟು ನೀರು ಅನ್ನೋದನ್ನು ನೆನಪಿಟ್ಕೊಳ್ಬೇಕು. ನೋಡಿ ಎಷ್ಟು ಬೇಗ ಗಟ್ಟಿಯಾಗೋಯ್ತು. ಇನ್ನೊಂದು ಚೂರು ಗಟ್ಟಿ ಆದರೆ ಗಂಜಿ ರೆಡಿ ಆಯಿತು ಅಂತ. ಗಂಜಿ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ನೋಡಿ ಇಷ್ಟು ಗಟ್ಟಿಗಾಯಿತು. ಇದು ಸ್ವಲ್ಪ ತಣ್ಣಗಾಗಬೇಕು, ಪೂರ್ತಿ ತಣ್ಣಗಾಗೋದಕ್ಕೆ ಬಿಡೋದು ಬೇಡ. ಸ್ವಲ್ಪ ಬೆಚ್ಚಗಿದ್ರೂ ಪರವಾಗಿಲ್ಲ. ಅಂದರೆ ಇಷ್ಟೊಂದು ಬಿಸಿ ಬಿಸಿನ ಹಿಟ್ಟೊಳಗೆ ಹಾಕಬಾರ್ದು. ಸ್ವಲ್ಪ ಕೂಲಾಗೋದಕ್ಕೆ ಬಿಡ್ತೀನಿ. ಗಂಜಿ ಎಲ್ಲ ಸ್ವಲ್ಪ ಬೆಚ್ಚಗಿದೆ ಈಗ, ಪೂರ್ತಿ ತಣ್ಣಗಾಗೋಕ್ಕೆ ಬಿಟ್ಟಿಲ್ಲ. ತುಂಬ ಬಿಸಿನೂ ಇರಬಾರ್ದು, ಪೂರ್ತಿ ತಣ್ಣಗೂ ಆಗಬಾರ್ದು. ರುಬ್ಕೊಂಡಿರೋ ಕಾಯಿ, ಉಪ್ಪು 2 ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಇದಕ್ಕೆ ಉದ್ದಿನಬೇಳೆ ಎಲ್ಲ ಜಾಸ್ತಿ ಹಾಕಿರಲ್ಲ, ಹಾಗಾಗಿ ಉಪ್ಪು ಹಾಕಿ ಕಲಸಿಟ್ಬಿಟ್ರೆ ಚೆನ್ನಾಗಿ ಫರ್ಮೆಂಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸ್ವಲ್ಪ ಕೈಯಲ್ಲೇ ಇದನ್ನು ಮಿಕ್ಸ್ ಮಾಡಬೇಕು. ಹಿಟ್ಟು ಮಾತ್ರ ತುಂಬ ನುಣ್ಣಗೆ ರುಬ್ಕೊಳ್ಬೇಕು. ಮಿಕ್ಸ್ ಮಾಡಿದ್ದೆಲ್ಲ ಆಯಿತು. ಈಗ ಫರ್ಮೆಂಟ್ ಆಗೋದಕ್ಕೆ ಮುಚ್ಚಿಟ್ಬಿಡ್ತೀನಿ. ಓವರ್ ನೈಟ್ ಫರ್ಮೆಂಟ್ ಆಗೋದಕ್ಕೆ ಬಿಡಬೇಕು. ನಿನ್ನೆ ಸಾಯಂಕಾಲ ರುಬ್ಬಿಟ್ಟಿದ್ದು ದೋಸೆ ಹಿಟ್ಟು ಈಗ ಬೆಳಗ್ಗೆ ಯೂಸ್ ಮಾಡೋದಕ್ಕೆ ಫರ್ಮೆಂಟ್ ಆಗಿದೆ, ಫಸ್ಟ್ ಕ್ಲಾಸಾಗಿ ಫರ್ಮೆಂಟ್ ಆಗಿದೆ. ಇದಕ್ಕೆ ಈಗ ಒಂಚೂರು ಸೋಡಾ ಹಾಕ್ತೀನಿ. ಈ ದೋಸೆಗೆ ಸ್ವಲ್ಪ ಸೋಡಾ ಹಾಕಲೇಬೇಕು. ಇದು ಹೆಲ್ತ್ಗೇನು ಅಷ್ಟೊಂದು ಹಾರ್ಮ್ ಆಗಲ್ಲ ಸೋಡಾ ಹಾಕೋದ್ರಿಂದ. ಸ್ವಲ್ಪ ಹಾಕ್ತೀನಿ. ಯೂಶ್ವಲಿ ನಾನು ಎಲ್ಲ ಇಡ್ಲಿ ದೋಸೆಗಳಿಗೆ ಸೋಡಾ ಬಳಸಲ್ಲ. ಈ ಥರ ಕೆಲವು ಫ್ಲಫಿಯಾಗಿ ಬರಲೇಬೇಕು ದೋಸೆಗಳು ಅನ್ನೋವಾಗ ಹಾಕಬೇಕಾಗತ್ತೆ ಒಂಚೂರು ಸೋಡಾ. ಹದ ಕರೆಕ್ಟಾಗಿದೆ. ಇದಕ್ಕೆ ನೀರೆಲ್ಲ ಏನು ಮಿಕ್ಸ್ ಮಾಡೋ ಅವಶ್ಯಕತೆ ಇಲ್ಲ, ಹಿಂಗೆ ಬಳಸೋದು. ಈ ಹದಕ್ಕಿದೆ. ಇದು ತೀರಾ ತೆಳ್ಳಗೂ ಅಲ್ಲ, ತುಂಬ ಗಟ್ಟಿಗೂ ಅಲ್ಲ, ಆ ಹದದಲ್ಲಿದೆ. ದೋಸೆಗೆ ಕಾಂಬಿನೇಷನ್ ಆಗಿ ಒಂದು ಈರುಳ್ಳಿ ಪಲ್ಯ, ಯೂನಿಕ್ ಆಗಿರುವಂಥ ಒಂದು ಈರುಳ್ಳಿ ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಒಂದು 3 ಟೀ ಸ್ಪೂನಷ್ಟು ಎಣ್ಣೆ. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥ ಪಲ್ಯ ಇದು. ಆಲೂಗೆಡ್ಡೆ ಬೇಡ, ಹೆವಿ ಆಗುತ್ತೆ ಅನ್ನುವಾಗ ಈ ಥರ ಪಲ್ಯ ಮಾಡಿಕೊಂಡ್ರೆ ಆಲೂಗೆಡ್ಡೆ ಪಲ್ಯದ್ದು ಪ್ರೊಸೀಜರೇ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಹೆವಿನೂ ಆಗಲ್ಲ. ಈ ಪಲ್ಯಕ್ಕೆ ನಾನು ಈರುಳ್ಳಿ ಪಲ್ಯಕ್ಕೆ 3 ಸಣ್ಣ ಸೈಜಿನ ಮೀಡಿಯಮ್ ಸೈಜಿನ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಹಚ್ಕೊಂಡು ಈ ಥರ ಬಿಡಿಸ್ಕೊಂಬಿಡಬೇಕು ಸಪ್ರೇಟಾಗಿ. ಆಮೇಲೆ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇಷ್ಟೇ ಸಾಮಗ್ರಿಗಳು. ಎಣ್ಣೆ ಬಿಸಿಯಾಗಿದೆ, ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಸಣ್ಣದಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಜಜ್ಬಿಟ್ಟು ಹಾಕೋದಕ್ಕಿಂತ ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನುವಾಗ್ಲೂ. ಮತ್ತು ಒಂದು 3 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಹಚ್ಚಿಟ್ಕೊಂಡಿರೋವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ತುಂಬ ಬೇಗ ಒಂದು 5 ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡೋವಂಥ ಪಲ್ಯ. ಆಲೂಗೆಡ್ಡೆ ಬೇಡ ಅಂದಾಗ ಬೆಸ್ಟ್ ಆಪ್ಷನ್ನು ಮಸಾಲೆ ದೋಸೆಗೂ ಈ ಥರ ಪಲ್ಯನೇ ಮಾಡಿಕೊಂಡು ಬಳಸಬಹುದು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ.
ನೋಡಿ, ಈರುಳ್ಳಿ ಸಾಕಷ್ಟು ಫ್ರೈ ಆಯಿತು. ಈಗ ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಒಂದು 1/4 ಟೀ ಸ್ಪೂನಷ್ಟು ಅರಿಶಿನದ ಪುಡಿ. ಉಪ್ಪು ಸ್ವಲ್ಪ ಹಾಕಿದ್ದೆ ಈರುಳ್ಳಿ ಫ್ರೈ ಮಾಡೋಕ್ಕೆ ಮೊದಲೇ, ಈಗ ಒಂಚೂರು ಹಾಕ್ತೀನಿ. ತುಂಬ ಏನು ಉಪ್ಪು ಹಿಡಿಯಲ್ಲ ಇದಕ್ಕೆ. ಒಂದು 1/4 ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆಯಾಗೇ ಹಾಕ್ತೀನಿ. ಆಗಲೇ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ದೆ. ಈಗ ಇದಕ್ಕೆ ಏನು ಮಾಡಬೇಕು, ಸ್ವಲ್ಪ ನೀರು ಹಾಕಬೇಕು. ಒಂದು 2-3 ಟೀ ಸ್ಪೂನಷ್ಟು ನೀರು, ತುಂಬಾ ಹಾಕಬಾರ್ದು. ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿದ್ದಾಯಿತು. ಈಗ ಕೊತ್ತಂಬರಿ ಸೊಪ್ಪೊಂದು ಕೊನೆಯಲ್ಲಿ ಹಾಕೋದು. ಈಗ ಇದನ್ನು ಒಂದು 5 ನಿಮಿಷ ಮುಚ್ಚಿಟ್ಬಿಡಬೇಕು. ಒಂದು 5 ನಿಮಿಷ ಸಿಮ್ಮಲ್ಲಿ ಮುಚ್ಚಿಟ್ಟಿದ್ದೆ. ಈಗ ಕರೆಕ್ಟ್ ಹದದಲ್ಲಿ ಪಲ್ಯ ರೆಡಿಯಾಗಿದೆ. ಆಲೂಗೆಡ್ಡೆ ಪಲ್ಯ ಥರನೇ ಕಾಣುತ್ತೆ ನೋಡೋದಕ್ಕೆ. ಆಲೂಗೆಡ್ಡೆ ಒಂದು ಹಾಕಿರಲ್ಲ, ಮೆಥಡು ಎಲ್ಲ ಸೇಮ್. ಆಲೂಗಡ್ಡೆ ಪಲ್ಯ ಮಾಡೋ ಮೆಥಡಲ್ಲೇ ಇದನ್ನು ಮಾಡೋದು. ಸ್ವಲ್ಪ ನೀರು ಹಾಕಬೇಕು ಮೊದಲು, ಹೆಂಚು ಕಾದ ಮೇಲೆ. ನೀರು ಹಾಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಟಿಶ್ಯೂ ಪೇಪರ್ನಲ್ಲಿ ಎಣ್ಣೆ ಅಂಶನೆಲ್ಲ ತೆಗೆದುಬಿಡೋಣ. ಯೂಶುವಲ್ ದೋಸೆ ಮಾಡೋ ಪ್ರೊಸೀಜರ್ ಇದು. ಪ್ರತಿ ದೋಸೆ ರೆಸಿಪಿನಲ್ಲೂ ಇದನ್ನು ಹೇಳ್ತಾನೆ ಇರ್ತೀನಿ ನಾನು. ಇದನ್ನು ತುಂಬ ಸ್ಪ್ರೆಡ್ ಮಾಡಬಾರ್ದು, ಹಾಗೆ ಹಾಕೋದು. ಸೆಟ್ ದೋಸೆ ಹಾಕ್ತೀವಲ್ಲ, ಅದೇ ಮೆಥಡಲ್ಲಿ ಹಾಕೋದು. ಸಿಮ್ಮಲ್ಲಿರಬೇಕು, ಏಕೆಂದರೆ ಅದು ತಿರುವಾಕಲ್ಲ, ಒಂದೇ ಸೈಡ್ ಬೇಯಿಸೋದಾದ್ರಿಂದ ಒಂದು ಲಿಡ್ ಕವರ್ ಮಾಡ್ತೀನಿ, ಸಿಮ್ಮಲ್ಲಿಟ್ಟಿದ್ದೀನಿ. ಈಗ ಸ್ವಲ್ಪ ಬೆಂದ ಮೇಲೆ ಎಣ್ಣೆ ಹಾಕ್ತೀನಿ. ಇದು ಎಷ್ಟು ದಪ್ಪ ಉಬ್ಕೊಂಡಿದೆ ಅಂತ ನೋಡ್ತಾ ಇರ್ಬೋದು ನೀವು. ಅದೇ ಈ ದೋಸೆದು ಸ್ಪೆಷಾಲಿಟಿ. ತುಪ್ಪ ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ. ಬೆಣ್ಣೆ ಹಾಕಿಬಿಟ್ಟು ಸರ್ವ್ ಮಾಡ್ತೀನಿ. ಇದು ಹಿಟ್ಟಿನ ಅಂಶ ಇದೆಯಲ್ಲ, ಅದೆಲ್ಲ ಹೋಗಿ ಬೆಂದಿದೆ ಅನ್ನೋವಾಗ ತೆಗೆಯೋದಷ್ಟೇ. ಈಗ ಇದು ಬೆಂದಿದೆ. ಹಾಪು ದೋಸೆಗೆ ಬೆಣ್ಣೆ ತುಂಬ ಇಂಪಾರ್ಟೆಂಟು. ಮತ್ತು ಗಟ್ಟಿ ಚಟ್ನಿ, ಪುದೀನ ಬಳಸಿ ಗಟ್ಟಿ ಚಟ್ನಿ ಮಾಡಿದ್ದೀನಿ. ಈಗ ತೋರಿಸಿದ ಪ್ರಕಾರ ಈರುಳ್ಳಿ ಪಲ್ಯ ಕೂಡ ಬೆಸ್ಟ್ ಕಾಂಬಿನೇಷನ್ ಈ ದೋಸೆಗೆ.
ತುಂಬ ಸ್ಮೂತಾಗಿರುತ್ತೆ, ಉಬ್ಬಿರುತ್ತೆ, ಸೆಟ್ ದೋಸೆಗಿಂತನೂ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ನೀವು ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.